ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನವನೀತ ಇನ್ಸ್ಪಿರೇಷನ್ ಚಾನಲ್ಗೆ. ಇವತ್ತಿನ ವಿಡಿಯೋ ಯಾವುದೆಂದರೆ ಜ್ಞಾನ ದೇವತೆಯ ದೇಗುಲ ಶೃಂಗೇರಿಯ ಶಾರದಾ ಪೀಠ. ಶೃಂಗೇರಿ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಮಲೆನಾಡಿನ ತಪ್ಪಲಲ್ಲಿರುವ ಒಂದು ಪುಟ್ಟ ಪಟ್ಟಣ. ಶ್ರೀ ಶಾರದಾಂಬೆಯ ದೇಗುಲಕ್ಕೆ ಹೆಸರುವಾಸಿಯಾಗಿರುವ ಈ ಪಟ್ಟಣವು ಕರ್ನಾಟಕದ ಪವಿತ್ರ ನದಿ ತುಂಗಾ ನದಿಯ ದಡದಲ್ಲಿದೆ. ಶೃಂಗೇರಿ ಕರ್ನಾಟಕದ ಪ್ರಮುಖ ನಗರಗಳಾಗಿರುವ ಮಂಗಳೂರಿನಿಂದ ನೂರ ಏಳು ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ಮುನ್ನೂರ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಸನಾತನ ಧರ್ಮವನ್ನು ಒಗ್ಗೂಡಿಸಲು ಮತ್ತು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಲು ಆದಿಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲ ಮಠ ಈ ಶೃಂಗೇರಿ ಶಾರದಾ ವಿದ್ಯಾಪೀಠ. ಆದಿ ಶಂಕರಾಚಾರ್ಯರು ಸ್ಥಾಪಿಸಿದ ನಾಲ್ಕು ಪೀಠಗಳಲ್ಲಿ ಮೊದಲನೆಯದು ಶೃಂಗೇರಿಯ ಶ್ರೀ ಶಾರದಾ ವಿದ್ಯಾಪೀಠ. ಪಶ್ಚಿಮ ಘಟ್ಟಗಳ ಮಧ್ಯೆ ಇರುವ ಶೃಂಗೇರಿಗೆ ಈ ಹೆಸರು ಋಷ್ಯಶೃಂಗ ಪರ್ವತದಿಂದಾಗಿ ಬಂದಿದೆ. ಈ ಪ ಪರ್ವತದಲ್ಲಿ ಋಷ್ಯಶೃಂಗ ಎಂಬ ಮುನಿ ವಾಸಿಸುತ್ತಿದ್ದ ಎಂಬ ಪ್ರತೀತಿಯಿದೆ. ಪೀಠವನ್ನು ಸ್ಥಾಪಿಸಲು ಶಂಕರಾಚಾರ್ಯರು ಸೂಕ್ತ ಸ್ಥಳವನ್ನು ಹುಡುಕುತ್ತಾ ಪ್ರಯಾಣಿಸು. ಆ ಬಿರುಬಿಸಿಲಿನ ಮಧ್ಯಾಹ್ನ ಕಪ್ಪೆಯೊಂದು ಹೆರಿಗೆ ನೋವಿನಿಂದ ನರಳುತ್ತಿರುತ್ತದೆ. ಹೆರಿಗೆ ಬೇನೆಯಿಂದ ಸಂಕಟ ಪಡುತ್ತಿದ್ದ ಈ ಕಪ್ಪೆಗೆ ಹಾವೊಂದು ಎಡೆ ಎತ್ತಿ ಬಿಸಿಲಿನಿಂದ ರಕ್ಷಿಸಿ ನೆರಳು ನೀಡುತ್ತದೆ. ಶಂಕರಾಚಾರ್ಯರು ಈ ದೃಶ್ಯ ಮೂಕವಿಸ್ಮರನ್ನಾಗಿ ಮಾಡುತ್ತದೆ. ಜನ್ಮ ಜನ್ಮಗಳಲ್ಲೂ ಬಿದ್ದ ವೈರಿಗಳಾಗಿರುವ ಪ್ರಾಣಿಗಳು ಒಂದಕ್ಕೊಂದು ಸಹಾಯ ಮಾಡುತ್ತಿರುವ ಈ ಸ್ಥಳ ಪುಣ್ಯಸ್ಥಳವೇ ಸರಿ ಎಂದು ಶಂಕರಾಚಾರ್ಯರು ನಿರ್ಧರಿಸುತ್ತಾರೆ. ವೈರಿಗಳಿಗೂ ತಮ್ಮ ವೈರತ್ವ ಮರೆತು ಮಾನವೀಯತೆ ತೋರುತ್ತಿರುವ ಈ ಸ್ಥಳದ ಮಹಿಮೆ ಅಪಾರ ಎಂದು ಗ್ರಹಿಸಿದ ಶಂಕರರು ಇಲ್ಲಿಯೇ ಶಾರದಾ ಪೀಠವನ್ನು ಸ್ಥಾಪಿಸಲು ನಿರ್ಧರಿಸುತ್ತಾರೆ. ಹಾವು ಮತ್ತು ಕಪ್ಪೆಗಳು ಒಂದಕ್ಕೊಂದು ಸಹಾಯ ಮಾಡಿದ ಸ್ಥಳವನ್ನು ಇಂದಿಗೂ ಶೃಂಗೇರಿಯಲ್ಲಿ ನೋಡಬಹುದು. ಆ ಸ್ಥಳದಲ್ಲಿ ಕಪ್ಪೆ ಮತ್ತು ಹಾವಿನ ಕಲ್ಲಿನ ಶಿಲ್ಪವನ್ನು ನೋಡಬಹುದು. ಶೃಂಗೇರಿ ಶಾರದಾ ಪೀಠ ಎಂದೇ ಕರೆಯಲಾಗಿರುವ ಈ ಸ್ಥಳ ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದಾದ ದೇವಾಲಯವನ್ನು ಹೊಂದಿದೆ. ಆದಿಶಂಕರಾಚಾರ್ಯರು ತಮ್ಮ ಶಿಷ್ಯರಿಗೆ ತಂಗಲು ಮತ್ತು ವಿದ್ಯಾಭ್ಯಾಸಕ್ಕಾಗಿ ಈ ಸ್ಥಳವನ್ನು ಆರಿಸಿಕೊಂಡರು. ಈ ಸ್ಥಳದಿಂದ ಸಾಕಷ್ಟು ಮಾದರಿಗಳಿಗಿಂತ ಇದು ರಚನೆಯಲ್ಲಿ ಭಿನ್ನವಾಗಿದೆ. ಉಳಿದ ದೇಗುಲಗಳಲ್ಲಿ ಗೋಪುರಗಳನ್ನು ಪಿರಮಿಡ್ ಆಕೃತಿಯಲ್ಲಿ ಸಾಮಾನ್ಯವಾಗಿರುತ್ತದೆ. ಆದರೆ ಇಲ್ಲಿ ಗೋಪುರ ದೇಗುಲದ ಒಂದು ತುದಿಯನ್ನು ಮಾತ್ರ ಅಲಂಕರಿಸಿದೆ. ಗೋಪುರ ಬಹುಮಹಡಿ ಕಟ್ಟಡದ ಮಿನಿಯೇಚರ್ ಎಂಬಂತೆ ಭಾಸವಾಗುತ್ತದೆ. ದೇಗುಲದ ಅಂತರಾಳವನ್ನು ತಲುಪಲು ಹಲವು ದಿಕ್ಕುಗಳಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಅನೇಕ ದೇವಾಲಯಗಳು ಮತ್ತು ಮಠಗಳಿಂದಾಗಿ ಶೃಂಗೇರಿಯು ಕಲಿಕಾ ಕೇಂದ್ರವಾಗಿ ಹೆಸರುವಾಸಿಯಾಗಿದೆ. ವೈದಿಕ ತತ್ವವನ್ನು ಕಲಿಯಲು ಅನೇಕ ವಿದ್ಯಾರ್ಥಿಗಳು ಇಲ್ಲಿಗೆ ಬರುತ್ತಾರೆ. ಶೃಂಗೇರಿಯಲ್ಲಿ ವಸತಿಗಾಗಿ ವಿವಿಧ ಆಯ್ಕೆಗಳು ಲಭ್ಯವಿದೆ. ಈ ಮಠದಲ್ಲಿ ಶೃಂಗೇರಿ ಪಂಚಾಂಗವು ಸಾಕಷ್ಟು ಪ್ರಸಿದ್ಧಿ ಹೊಂದಿದೆ. ಶಾರದಾ ದೇವಿಯು ಶಾರದಾಂಬ ದೇವಾಲಯದಲ್ಲಿ ದೇವತೆಯಾಗಿ ಕುಳಿತಿದ್ದಾಳೆ. ಅವಳು ಚಕ್ರಪೀಠದ ಮೇಲೆ ಕುಳಿತಿದ್ದಾಳೆ ಮತ್ತು ಅವಳ ಕೈ ಮೇಲ್ಭಾಗದಲ್ಲಿ ಗಿಳಿ ಜಪ ಮಾಲವನ್ನು ಹಿಡಿದಿರುವಂತೆ ಕಾಣುತ್ತದೆ. ಈ ಮಠವು ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಮುಖವಾದ ಯಜುರ್ವೇದವನ್ನು ಅನುಸರಿಸುತ್ತದೆ. ಶ್ರೀಗಂಧದ ಮರದಿಂದ ಮಾಡಿದ ಮೊದಲ ಶಾರದಾ ವಿಗ್ರಹವನ್ನು ಆದಿಶಂಕರಾಚಾರ್ಯರು ಸ್ಥಾಪಿಸಿದರು ಮತ್ತು ನಂತರ ಅದನ್ನು ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರ ಅರಸರು ಚಿನ್ನದ ವಿಗ್ರಹಕ್ಕೆ ಬದಲಾಯಿಸಿದರು. ಇಲ್ಲಿ ನವರಾತ್ರಿ ಹಬ್ಬವನ್ನು ಹನ್ನೊಂದು ದಿನಗಳ ಕಾಲ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಶೃಂಗೇರಿಯ ನವರಾತ್ರಿ ಸಾಕಷ್ಟು ಪ್ರಸಿದ್ಧಿ ಪಡೆದಿದೆ. ಶುಕ್ರವಾರ ಇಲ್ಲಿ ವಿಶೇಷ ಉತ್ ಉತ್ಸಾಹ, ಮೆರವಣಿಗೆ, ಪೂಜೆಗಳು ನಡೆಯುತ್ತದೆ. ಹೀಗಾಗಿ ಇಲ್ಲಿ ಶುಕ್ರವಾರದ ಪೂಜೆ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇಲ್ಲಿ ಸರಸ್ವತಿಯ ಅವತಾರವಾದ ಶಾರದೆಯನ್ನು ಉಭಯ ಭಾರತಿ ಎಂದು ಪೂಜಿಸಲಾಗುತ್ತದೆ. ಉಭಯ ಭಾರತಿಯನ್ನು ಪೂಜಿಸುವ ಮೂಲಕ ಭಕ್ತರು ಬ್ರಹ್ಮ, ವಿಷ್ಣು, ಮಹೇಶ್ವರರ ಕೃಪೆಗೆ ಪಾತ್ರರಾಗಬಹುದು. ರಾಜಾಶ್ರಯದ ಕೃಪೆಯಿಂದ ಈ ದೇಗುಲವು ಸಾಕಷ್ಟು ಸಂಪತ್ತಿಂದ ಕೂಡಿದೆ. ವಿಜಯನಗರ ಕಾಲದ ರಾಜರುಗಳು ಮೊದಲಿನ ನವರಾತ್ರಿ ಪೂಜೆಯನ್ನು ಆಚರಿಸುವ ಸಂಪ್ರದಾಯವನ್ನು ಪ್ರಾರಂಭಿಸಿದರು. ನಂತರ ಮೈಸೂರು ಒಡೆಯರುಗಳು ಇದನ್ನು ಮುಂದುವರಿಸಿದರು. ಅದೇ ರೀತಿ ನವರಾತ್ರಿಯನ್ನು ವೈಭವಯುತವಾಗಿ ಆಚರಿಸುವ ಇನ್ನೊಂದು ಸ್ಥಳ ಶೃಂಗೇರಿ. ಮೈಸೂರಿನ ರಾಜರು ಆಚರಿಸುವ ನವರಾತ್ರಿ ಪೂಜಾ ವಿಧಿವಿಧಾನಗಳಿಗೂ ಆಚರಣೆಗಳಿಗೂ ಹಾಗೂ ಶೃಂಗೇರಿಯ ಮಠದಲ್ಲಿ ಆಚರಿಸುವ ನವರಾತ್ರಿಗೂ ಸಾಕಷ್ಟು ಸಾಮ್ಯತೆಗಳಿವೆ. ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿ ಮಕ್ಕಳಿಗೆ ನಡೆಸುವ ಅಕ್ಷರಾಭ್ಯಾಸ ಸಾಕಷ್ಟು ಪ್ರಸಿದ್ಧಿ ಪಡೆದಿದೆ. ಶಾಲೆಗೆ ಸೇರಿಸಿರುವ ವಯಸ್ಸಿನ ಮಕ್ಕಳನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಅಕ್ಷರಾಭ್ಯಾಸ ಮಾಡಿಸುತ್ತಾರೆ. ವಿದ್ಯೆಯ ಅಧಿದೇವತೆಯ ಶಾರದೆ ಆಶೀರ್ವಾದ ಮಕ್ಕಳಿಗೆ ದೊರೆತರೆ ಅವರ ವಿದ್ಯಾಭ್ಯಾಸ ಸುಗಮವಾಗಿ ಸಾಗುತ್ತದೆ ಎಂಬುದು ಹೆತ್ತವರ ನಂಬಿಕೆ. ಹೀಗಾಗಿ ವಿವಿಧೆಡೆ ಕಡೆಯಿಂದ ಇಲ್ಲಿಗೆ ಜನರು ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಲೆಂದು ಆಗಮಿಸುತ್ತಾರೆ. ವಿದ್ಯಾಶಂಕರ ದೇವಾಲಯ ಇದು ಪ್ರಸಿದ್ಧ ವಿದ್ಯಾರ್ಥಿ ಲಿಂಗವನ್ನು ಹೊಂದಿದೆ ಮತ್ತು ಇದು ಗುರು ವಿದ್ಯಾಶಂಕರರ ಸ್ಮಾರಕಕ್ಕಾಗಿ ನಿರ್ಮಿಸಲಾದ ದೇವಾಲಯವಾಗಿದೆ. ಈ ದೇವಾಲಯವನ್ನು ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರ ಅರಸರ ಸಹಾಯದಿಂದ ನಿರ್ಮಿಸಲಾಯಿತು. ಈ ದೇವಾಲಯವು ಹನ್ನೆರಡು ಸ್ತಂಭಗಳನ್ನು ಹೊಂದಿದೆ. ಇವುಗಳನ್ನು ರಾಶಿ ಸ್ತಂಭಗಳು, ರಾಶಿಚಕ್ರದ ಕಂಬಗಳು ಎಂದು ಕರೆಯಲಾಗುತ್ತದೆ. ಎಲ್ಲ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳು ಕಂಬಗಳ ಮೇಲೆ ಕೆತ್ತಲಾಗಿದೆ. ಅದರ ವಿನ್ಯಾಸವು ಕೆಲವು ಖಗೋಳ ಪರಿಶೀಲನೆಗಳನ್ನು ಹೊಂದಿದೆ. ಶಂಕರ ಜಯಂತಿಯನ್ನು ಇಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಸಮೀಪದ ಇನ್ನೊಂದು ಪ್ರಸಿದ್ಧ ದೇಗುಲವೆಂದರೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲ. ಶೃಂಗೇರಿ ಶಾರದಾಂಬೆಯ ದೇಗುಲ ಪ್ರತಿಷ್ಠಾಪನೆಯ ಸಮಯದಲ್ಲಿಯೂ ಎಂದರೆ ಎಂಟನೇ ಶತಮಾನದಲ್ಲಿ ಎರಡು ದೇಗುಲವನ್ನು ಜೊತೆ ಜೊತೆಯಾಗಿ ಪ್ರತಿ ಪ್ರತಿಷ್ಠಾಪಿಸಲಾಯಿತು. ಹೊರನಾಡು ಚಿಕ್ಕಮಗಳೂರಿನಿಂದ ನೂರು ಕಿಲೋಮೀಟರ್ ದೂರದಲ್ಲಿದೆ. ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡುಗಳ ನಡುವೆ ಪ್ರಕೃತಿಯ ನಡುವಲ್ಲಿ ಇರುವ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲ ಭದ್ರಾ. ಈ ಜಲಪಾತವು ಶೋಲಾ ಕಾಡುಗಳಿಗೆ ಹೆಸರುವಾಸಿಯಾದ ರಾಷ್ಟ್ರೀಯ ಅರಣ್ಯದಲ್ಲಿದೆ. ಬಂಡೆಯ ಮೇಲಿದೆ. ಸಿರಿಮನೆ ಜಲಪಾತ ಈ ಜಲಪಾತವು ಪಟ್ಟಣದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಶೃಂಗೇರಿಯಿಂದ ಜಲಪಾತಕ್ಕೆ ವಾಹನಗಳನ್ನು ಸುಲಭವಾಗಿ ಬಾಡಿಗೆಗೆ ಪಡೆಯಬಹುದು. ಹನುಮಂತಗುಡಿ ಜಲಪಾತ ಹನುಮಂತಗುಡಿ ಜಲಪಾತವು ಪ್ರಸಿದ್ಧವಾಗಿದೆ. ಅದು ಶೃಂಗೇರಿ ಮತ್ತು ಹೊರನಾಡು ನಡು ನಡುವೆ ಇದೆ. ಈ ಜಲಪಾತವು ಪಟ್ಟಣದಿಂದ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ನನ್ನ ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.